ಒಂದು ಕ್ಷಣ ಏನೂ ಇದಿಲ್ಲ, ಹಾಗೆ ಆ ಡೈಲಾಗ್ ಹೇಳ್ತಾ ದಳ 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 ಅಂತ ಅತ್ತೇ ಬಿಟ್ರು. ಜನಗಳಂತ ದಡ್ರಲ್ಲ, ಸಂಭಾಷಣೆಗಳಲ್ಲಿ ಜೀವನೇ ಇಲ್ವಲ್ಲ, ಯಾವ ಡೈಲಾಗನ್ನು ಜನ ಜ್ಞಾಪಕ ಇಟ್ಕೊಳ್ತಾರೆ? ಏ ಪಾರ್ವತಿ ಬಾಯ್ಲಿ ಅಂತ ಜೋರಾಗಿ ರಾಜ್ಕುಮಾರ್ ಧ್ವನಿ, ಅವ್ರು ಅಷ್ಟೊಂದು ಜೋರಾಗಿ ಮಾತಾಡ್ತಾರೆ ಅಂತಲೇ ಗೊತ್ತಿಲ್ಲ. ಇಡೀ ಬರೀ ಮುಖ ಅಷ್ಟೇ ಅಲ್ಲ, ಅವರು ಅಭಿನಯಿಸಿದಾಗ ಸಂಭಾಷಣೆ ಹೇಳ್ಬೇಕಾದ್ರೆ ಇಡೀ ಮುಖ ದೇಹನೇ ಅಭಿನಯಿಸ್ತಾ ಇರುತ್ತೆ, ಅದಕ್ಕೆ ಜೀವ ಕೊಡ್ತಾರೆ ಹಾಗೆ. That is ಅದು ರಾಜ್ಕುಮಾರ್ ಅವರು. ವಜ್ರಮುನಿಯವರು ಇಲ್ಲಿ ದ್ವಾರಕೀಶ್ ಅವ್ರು ತೆಗೆದಂಥ ಇಬ್ಬರು ಹೆಂಡಿರ ಮುದ್ದಿನ ಪೊಲೀಸು ಯಾವುದೋ ಒಂದು ಸಿನಿಮಾದ ಶೂಟಿಂಗ್ ಬಂದಿದ್ರು.
ಹಾ, ಶಶಿಕುಮಾರ್ ಅದರಲ್ಲಿ. ಹಾ.
ಶಶಿಕುಮಾರ್ ಮಾಡಿದರು. ಅದರಲ್ಲಿ ಇವರು ಏನೋ ಪೊಲೀಸ್ ಆಫೀಸರ್ ರೋಲು.
ಹ್ಮ್
ಆಮೇಲೆ ಒಂದು 5-6 ದಿನ ಇಲ್ಲೇ ಇದ್ರಲ್ಲ, ಹಾಗಾಗಿ ಒಟ್ಟಿಗೆ ಸೇರ್ತಾ ಇದ್ದ ನಾವು.
ಹ್ಮ್ ಹ್ಮ್ ಹ್ಮ್
ಆವಾಗ ಅವರು ಹೇಳಿದರು, ರಾಜ್ಕುಮಾರ್ ಎಂಥ ಡೆಡಿಕೇಟೆಡ್ ಅಂತಂದರೆ, ಯಾಕೆಂದರೆ ವಜ್ರಮುನಿ ಬಗ್ಗೆ ಹೇಳಬೇಕು. ವಜ್ರಮುನಿಯವರು ಈ ಶತಮಾನದ ನಟ, ಅದು ನಮಗೆ ಗೊತ್ತೇ ಇಲ್ಲ. ಯಾಕೆಂದರೆ ಪ್ರಚಂಡ ರಾವಣ ಅಂತ ಹೇಳಿ ಅವ್ರು ನಾಟಕ ಮಾಡ್ತಾ ಇರ್ತಾರೆ.
ಹೌದು ಹೌದು ಹೌದು.
ಆ ರಾವಣನ ರೋಲ್ ಅವ್ರು ಬಿಟ್ಟರೆ ಇನ್ಯಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಅದ್ಭುತವಾಗಿ ಮಾಡೋರಂತೆ. ಹಾಗಾಗಿ ಅವರ ಇದು ಅಂತಂದರೆ ಎಲ್ಲ ಇದನ್ನು ಬಿಟ್ಟು ಮಾಡೋ ಡೈಲಾಗ್ಸು ತನ್ನನ್ನು ತಾನು ಪೂರ್ತಿ ತೊಡೆದು ಹಾಕೋಂಥದ್ದು.
ಹ್ಮ್ ಹ್ಮ್
ನಮ್ಮ ಫ್ರೆಂಡ್ ಚಂದ್ರಪ್ಪ ಅಂತ ಹೇಳಿ ಅವರು ಸಿನಿಮಾದಲ್ಲಿ ಅಭಿನಯಿಸೋ ಒಂದು ಹುಚ್ಚಿತ್ತು.
ಹ್ಮ್
ಹಾಗೆ ಅವ್ರಿಗೆ ಹೇಳ್ತಾರೆ, ನೀವು ಸರ್ ನೀವು ಇದಕ್ಕೆ ಯಾವುದೋ ಇವುಗಳ ಮುಂದೆ ಹೋದರೆ ನೀವು ಏನು ಯೋಚನೆ ಮಾಡಬೇಡಿ, ಡೈಲಾಗ್ ಮಾಡಿ ಬಿಸಾಡ್ಬಿಡಿ, ಆಮೇಲೆ ನೋಡೋಣಂತೆ ಅಂತ ಆ ಥರ ಹೇಳ್ಬಿಡೋರು.
ಹ್ಮ್ <laughs> ಚರ್ಚ್ ಬಂದ್ಬಿಡಿ ಅಂತ. ಓಕೆ.
ಹಾಗಾಗಿ ಅವ್ರು ಅದನ್ನು ಮಾತಾಡ್ತಾ ನೋಡಿ ಅಣ್ಣವರು ಎಷ್ಟು ಕೇರ್ ತಗೊಳ್ತಾರೆ ಅಂತ ಒಂದು ಇನ್ಸಿಡೆಂಟ್ ಹೇಳಿದ್ರು.
ಹ್ಮ್
ಸಂಪತ್ತಿಗೆ ಸವಾಲು ಸಿನಿಮಾ ನಡೀತಾ ಇತ್ತಂತೆ, ಶೂಟಿಂಗ್ ನಡೀತಾ ಇದೆ. ಆಗ ರಾಜ್ಕುಮಾರು ಇವರೆಲ್ಲ ಯಾವುದೋ ಶೂಟಿಂಗ್ ದಿನ ಬ್ರೇಕ್ ಇರುತ್ತೆ, ಇವರೆಲ್ಲ ಬೇರೆ ಕಲಾವಿದರ ಜೊತೆ ಹರಟೆ ಹೊಡಿತಾ ಇದ್ರಂತೆ ವಜ್ರಮುನಿಯವರು.
ಹ್ಮ್ ಓಕೆ.
ರಾಜ್ಕುಮಾರು ಅಲ್ಲಿಂದ ಬಂದು, ವಜ್ರಣ್ಣ ಸ್ವಲ್ಪ ಬನ್ನಿ ಇಲ್ಲಿ ಅಂತ ಅವರೆಲ್ಲರನ್ನೂ ಬಹುವಚನದಲ್ಲೇ ಮಾತಾಡಿಸ್ತಾ ಇದ್ದಿದ್ದು.
ಹ್ಮ್
ಬನ್ನಿ ಇಲ್ಲಿ ಅಂತ. ಅಣ್ಣ ಏನು ಅಲ್ಲ, ಸ್ವಲ್ಪ ಬನ್ನಿ ಇಲ್ಲಿ, ಬಂದೆ ಬಂದೆ ಒಂದು 5 ನಿಮಿಷ ಅಂತ ಹೇಳಿ ಇವರು ಟಲಾಯಿಸಿದ್ರಂತೆ.
ಹ್ಮ್
ರಾಜ್ಕುಮಾರ ಇವ್ರಿಗೆ ವಜ್ರಮುನಿಯವ್ರಿಗೆ ಅವ್ರು ಯಾತಕ್ಕೆ ಕರಿತಾ ಇದ್ದಾರೆ ಅಂತ ಗೊತ್ತು. ಆಟ ಆಡ್ಸೋ ಒಂದು ಕೀಟ್ಲೆ ಬುದ್ಧಿ ಏನು ಅಂದರೆ, ರಾಜ್ಕುಮಾರು ನೆಕ್ಸ್ಟ್ ಸೀನಲ್ಲಿ ಬರ್ತಾರಲ್ಲ ಸಹ ಕಲಾವಿದರು, ಅವರು
ಓಕೆ. ಹಾ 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 ಹಾ. ರಿಹರ್ಸಲ್ಲ?
ಡೈಲಾಗ್ ಹೇಗೆ ಹೇಳ್ತಾರೆ, ಅವ್ರು ಯಾವ ವಾಯ್ಸಲ್ಲಿ ಹೇಳ್ತಾರೆ ಅದಕ್ಕೆ ತಕ್ಕಂತೆ ತಾವು ಅಡ್ಜಸ್ಟ್ ಮಾಡ್ಕೊಳ್ಳೋರು.
ಹಾ. Okay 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 okay.
That is his ಪ್ರತಿಯೊಂದರಲ್ಲೂ ಪ್ರಿಪ್ರೇಷನ್ನೇ. Even ನಾನು ಅದನ್ನು ಅಮೃತ ಹೊಸ ಬೆಳಕು ಅಲ್ಲ, ಹೊಸ ಬೆಳಕಿನಲ್ಲೂ ನೋಡಿದ್ದೀನಿ, ಹಾಲು ಜೇನು ಸಿನಿಮಾದಲ್ಲೂ ನೋಡಿದ್ದೀನಿ.
ಹ್ಮ್ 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 ಹ್ಮ್.
ರಾಜ್ಕುಮಾರ್ ಯಾವುದೋ ಒಂದು ಇದು ನಡೀತಾ ಇತ್ತು ಶೂಟಿಂಗು, ಆಗ ಇದು ಸರಿನಾ ಸರಿನಾ ಅಂತ, ಇಲ್ಲ ಅಣ್ಣ ಅವ್ರದ್ದು ಸರಿ ಇತ್ತು, ಇನ್ನೊಬ್ಬ ಸಹನಟಿದೇನೋ ಸ್ವಲ್ಪ ಇದಾಗಿತ್ತು ಅಂತ ಹೇಳಿ ಮಾಡಿಸಿದ್ರು. ಇಲ್ಲ ಇನ್ನೊಂದು ಸರಿ ಮಾಡ್ತೀನಿ ಬಿಡಿ.
ಅಯ್ಯೋ.
See that was his humble ಇದು. ಅವ್ರಾಗಲೇ ಆ ಮೆಟ್ಲಿಂದ ಇಳಿದು ಬರೋಂಥದ್ದು ಒಂದು ದೃಶ್ಯ ಇರುತ್ತೆ.
ಹ್ಮ್
ಇಲ್ಲ ಅಣ್ಣವ್ರದ್ದು ಸರಿ ಹೋಯ್ತು, ಇದು ಸ್ವಲ್ಪ ನಾವು ಅಡ್ಜಸ್ಟ್ ಮಾಡ್ಕೊಳ್ತೀವಿ ಅಂಥೇಳಿ ದೊರೆ ಭಗವಾನ್ ಹೇಳಿದ್ರು. ಆಮೇಲೆ ಇನ್ನೊಂದು ಸೀನು ಹಾಲು ಜೇನು ಇಲ್ಲೇ ಮೈಸೂರಿನಲ್ಲೇ ನಡೀತಾ ಇತ್ತು. ಆವಾಗ ನಮ್ಮ ಹತ್ರ ಏನೋ ಮಾತಾಡ್ತಾಯಿದ್ರು.
ಹ್ಮ್ ಹ್ಮ್ ಅದೇ ಅದೇ.
ನಾವೆಲ್ಲ ರಾಜ್ಕುಮಾರ್ ಅಂದರೆ ಮುತ್ತಾಕೊಳ್ಳತ್ತಾನೆ, ನಮ್ಮ ಆಸೆ ಅದು. ಆವಾಗ ಯಾರೋ ಮಾತಾಡ್ತಾಯಿದ್ರು, ನಗ್ನಗ್ತಾ ಮಾತಾಡ್ತಾ ಇದ್ದವರು ಕಾಲು ಬಂತು ಇದು.
ಹ್ಮ್
ಆಯಿತು ಅಂತ ಸೆಟ್ಗೆ ಹೋದರು.
ಹ್ಮ್
ಹೋಗ್ಬಿಟ್ಟು ಒಂದು ಕ್ಷಣ ಏನೂ ಇದಿಲ್ಲ, ಹಾಗೆ ಆ ಡೈಲಾಗ್ ಹೇಳ್ತಾ ದಳ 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 ಅಂತ ಅತ್ತೇ ಬಿಟ್ರು.
ಹ್ಮ್ ಟ್ರಾನ್ಸಿಷನ್.
ಹಾಂ, ವಿತಿನ್ ಒಂದು 2-3 ಮಿನಿಟ್ಸ್ಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನು ಹಚ್ಕೊಂಡು ಗಿಚ್ಕೊಂಡು ಏನೂ ಹೋಗಿಲ್ಲ. ನಾನು ಗ್ಲಿಸರಿನ್ ಹಾಕ್ಕೊಂಡಿದ್ದಾರೆ ಅಂತ ನಾನು ಅಂದ್ಕೊಂಡೆ.
ನ್ಯಾಚುರಲ್ ಆಗಿ.
ನಾವು ನೋಡಲೇ ಇಲ್ಲ ಗ್ಲಿಸರಿನ್ ಹಚ್ಕೊಂಡಿದ್ದು ಅಂದರೆ. ನ್ಯಾಚುರಲ್ ಆ್ಯಕ್ಟರ್ ಅವರು.
ಈ ವಜ್ರಮುನಿ ಸರ್ ಆಮೇಲೆ ಹೋದ್ರಾ ವಾಪಸ್ಸು?
ಇಲ್ಲ, ಇಲ್ಲಿ ಇದು ಹಾಲು ಜೇನನ್ನ ನಾವು ಆ ಥರದ್ದು ಎರಡು ಇದನ್ನು ಒಂದು ಟ್ರಾನ್ಸಿಷನ್ ನಾನು ನೋಡಿದ್ದೆ.
ಎಸ್, ಓಕೆ.
ಆಗ ವಜ್ರಮುನಿ ಹೇಳ್ತಾಯಿದ್ರು, ಇಲ್ಲ ಇಲ್ಲ ನಾನು ಅದಕ್ಕೆ ಕರೆದ್ರೆ ಬರೋದಿಲ್ಲ ಬರೋದಿಲ್ಲ ಅಂತ ಆಟ ಆಡಿಸ್ದೆ, ವಜ್ರಣ್ಣ ಬಾರಣ್ಣ ಹೇಳಿ ಅಂತ ಹೇಳಿ ಅವರೇ ಹತ್ರ ಬಂದು ಕರ್ಕೊಂಡೋದ್ರಂತೆ. ಕರ್ಕೊಂಡೋಗಿ ಮುಂದಿನ ಸೀನ್ ಹೇಳು ಅಂತ. ಅದಷ್ಟೇ ಅಣ್ಣ, ಇದು ಇದೆಯಲ್ಲ ಅದು, ಆಮೇಲೆ ನೀವು ಹಿಂಗೆ ಹೇಳ್ತೀರ ಈಗ ಅವೆಲ್ಲ ಬೇಡ, ನೀನು ಹಿಂಗೆ ಹೇಳ್ತೀಯ ಹೇಳು, ಹಾಂ ಅದೇ ಥರ ಹೇಳು ಅಂತ ಹೇಳಿ.
ಹೆಂಗೆ ಎನಾಕ್ಟ್ ಮಾಡ್ತೀವಿ ಹಂಗೆ ಮಾಡು ಅಂತ.
ಆಮೇಲೆ ಅವನು ಏಯ್ ಅಂತ ಹೇಳಿ ಅಬ್ಬರಿಸ್ತಾನಲ್ಲ, ಆ ಅಬ್ಬರಿಸಿದ್ದಕ್ಕೆ ತಕ್ಕಂತೆ ಅದೇ ಧ್ವನಿನಲ್ಲಿ ಆ ಸಿಡಿ ಗುಂಡಿನ ಥರ ಮಾತಾಡ್ತಾರೆ ಯಾರು, ವಜ್ರಮುನಿ.
ಹ್ಮ್ ಹ್ಮ್
ಇವರು ಅದಕ್ಕೆ ಫಿರಂಗಿ ಹೊಡೆದಂಗೆ ಮಾತಾಡಬೇಕು, ಏ ಹೋಗಲ್ಲ ಅಂತ ಏನೋ ಒಂದು ಅಂತಾರೆ ನೋಡಿ.
ಹಾ, ಹೌದು ಹೌದು. ಹಾ ಹಾ ಹಾ
ಅದು ಅವರು ಪ್ರಾಕ್ಟೀಸ್ ಮಾಡಿಕೊಂಡು ಆಮೇಲೆ ಬಂದು ಅಲ್ಲಿಗೆ ಹೋದ್ಮೇಲೆ ಅದು ಹಾಗೇ ಇರಬೇಕು.
ಗ್ರೇಟ್.
ಇವ್ರು ಯಾವಾಗ ಎತ್ತರದ ಧ್ವನಿಲಿ ಒಬ್ಬ ಮಾತಾಡಿ ಇವರು ಸ್ವಲ್ಪ ಹೀರೋ ಕೆಳಗಡೆ ಮಾತಾಡ್ತಂದ್ರೆ ಇಡೀ ಸೀನೇ ಹೋದಾಗೆ ಅಂತ ಒಂದು ಎಚ್ಚರ ತಗೊಳ್ತಾ ಇದ್ರು ಅವರೆಲ್ಲ.
ಹ್ಮ್ ಫ್ಲಾಪ್. ಹೌದು ಹೌದು ಹೌದು. ಗ್ರೇಟ್.
ಗ್ರೇಟ್ ಆಗದೆ ಈ ಕಾರಣಕ್ಕೆ
ನಿಜವಾಗ್ಲು ಅಂದ್ರೆ ಅದರ ಸೀರಿಯಸ್ನೆಸ್ಸು, ಡೆಡಿಕೇಶನ್ನು, ಮತ್ತೆ ಆ ವೃತ್ತಿಗೆ ಅವ್ರು ಕೊಡುವಂತಹ ಗೌರವ, ಒಬ್ಬ ಡೈರೆಕ್ಟ್ರು ಪ್ರೊಡ್ಯೂಸರು ಅವರಿಗೆ ಕೊಡುವಂತಹ ಒಂದು ಗೌರವ, ಅದಕ್ಕೆ ನ್ಯಾಯ ಸಲ್ಲಿಸುವಿಕೆ ಅಲ್ವಾ?
ಗೌರವ. ಆಮೇಲೆ ದುಡ್ಡು ಕೊಟ್ಟಿದ್ದಾನೆ ಅಷ್ಟೇ ಮುಗಿಸಿ ಒಯ್ದೋಗೋಣ ಕಣಯ್ಯ ಅನ್ನೋ ಥರ ಈ ಗಾರೆ ಕೆಲಸದವರೆಲ್ಲ ಮಾಡ್ತಾರಲ್ಲ, ನೋ, ಆ ಥರ ಅಲ್ಲ. ಹೋದ್ಮೇಲೆ ಅದು ನಿಷ್ಠೆಯಿಂದ ಮಾಡೋಂಥದ್ದು, ನಿಷ್ಠೆಯಿಂದನೇ ಮಾಡ್ತಾರೆ ಅವರು.
100% 100%
ಹಾಗೆಲ್ಲ ಮಾಡಿದ್ರಿಂದನೇ ಅವ್ರ ಎಲ್ಲ ಚಿತ್ರಗಳು ಹಾಗೆ ಉಳ್ಕೊಂಡಿದೆ.
ಅವರು ರಾಜ್ಕುಮಾರ್ ಅದು
ರಾಜ್ಕುಮಾರ್ ಯಾಕೆ ಅವ್ರು ಉಳ್ಕೊಂಡಿದ್ದಾರೆ?
ನಿಜವಾಗ್ಲು.
ಅದು ಡೆಡಿಕೇಶನ್ ಅವ್ರದ್ದು. ರಾಜ್ಕುಮಾರ್ ಅವರು ಮೈಸೂರಿಗೆ ಬಂದರೆ ಒಂದು ಹೋಟೆಲ್ ನೋಡಿಯವರು.
ಹ್ಮ್ ಓಕೆ.
ಅದೇನು ಆ ಕಾಲದಲ್ಲಿ ಅತ್ಯಂತ ಕಳಪೆ ಹೋಟ್ಲ್ಗಳಲ್ಲಿ ಒಂದು ಸುಜಾತ ಹೋಟೆಲ್ ಅಂತ ಬನ್ನಿ ಮಂಟಪಲ್ಲಿ ಇತ್ತು.
ಓ
ಈಗೇನೋ ಸ್ವಲ್ಪ ಚೇಂಜ್ ಆಗಿದೆ ಹೆಸರು.
ಹ್ಮ್ ಹ್ಮ್ ಹ್ಮ್
ಆದರೆ ಅವ್ರಿಗೆ ಆ ಹೋಟೆಲ್ ಅಷ್ಟೇ ಕಂಫರ್ಟಬಲಾಗಿ ಅಲ್ಲಿ ಬಂದಿರೋರು, ಸೈಲೆಂಟಾಗಿ ಅವ್ರ ಪಾಡಿಗೆ ಮಾಡಿ ಅವ್ರ ಕೆಲಸ ಮುಗಿಸ್ಕೊಂಡು ಹೋಗೋಂಥ ವ್ಯಕ್ತಿ.
ಹೋಗ್ತಾ ಇದ್ರು. ಹಾ.
ಸರಿ, ರಾಜ್ಕುಮಾರ್ ಅವರು ಅಲ್ಲಿಗೆ ಬಂದಿದ್ದಾರೆ ಅಂದಾಗ ನಾವು ಅಲ್ಲಿ ಬಂದೋಬಸ್ತು ಕೊಟ್ಕೊಂಡು, ನಾನು ಅವಾಗ NR ಮೊಹಲ್ಲಾದಲ್ಲಿದ್ದೆ,
ಹ್ಮ್ ಹ್ಮ್
89.
ಹ್ಮ್
ಆವಾಗ ಬಂದರು. ಬಂದಾದಮೇಲೆ ಯಾರೋ ಹೇಳಿದ್ರು, ಸರ್ ಇವತ್ತು 3.5 ವಜ್ರಗಳು ಅಂತ ಒಂದು ಹಳೆ ಸಿನಿಮಾ ಬಂದಿತ್ತು, ಅದು ಹೊಸದೊಂದು ಕ್ಯಾಸೆಟ್ ಬಂದಿದೆ, ಅಣ್ಣವ್ರು ನೋಡ್ತಾ ಇದ್ದಾರೆ ಬನ್ನಿ ಅಂತ. ಅಯ್ಯೋ ನೋಡೋಕ್ಕೇನಂತೆ ಹೋಗ, ಅದಕ್ಕೆ ಸರಿ ಅಂತೇಳಿ ಬಯಸದೇ ಬಂದ ಭಾಗ್ಯ ಅಂದ್ಕೊಂಡು ಓಡಿದೆ ನನಗೆ.
ಸೌಭಾಗ್ಯ ಅಂತ ಓಡಿದ್ರಾ?
ಆಮೇಲೆ ನಾನು ಮತ್ತು ಆವಾಗ ಗೌರಿ ಶಂಕರ್ ಅಂತ ಒಬ್ಬರು ಸಿನಿಮಾಟೋಗ್ರಾಫರ್ ಇದ್ದರು, ಅದು ಭಾಳ ಸ್ನೇಹಿತರಾಗಿದ್ದರು.
ಹೌದು ಹೌದು
ಸಿನಿಮಾ ಶುರುವಾಯಿತು, ನೋಡ್ದೋ YR ಸ್ವಾಮಿಯವರು ಡೈರೆಕ್ಷನ್ ಮಾಡಿದಂಥ ಫಿಲ್ಮು.
ಓಕೆ
ಕನ್ನಡದ ಎಲ್ಲ ನಟರು ಅದರಲ್ಲಿ ಮಾಡಿದ್ದಾರೆ, ರಾಜಾಶಂಕರಿಂದ ಹಿಡಿದು ಎಲ್ಲ ನಟರು ಅದರಲ್ಲಿರೋಂಥ ಅದ್ಧೂರಿಯಾದ ಸಿನಿಮಾ.
ಹೌದು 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 ಹೌದು. ಜಯಂತಿ ಅವರು, ಆರತಿ ಅವರು ಎಲ್ಲರೂ ಮಾಡಿದ್ರು.
ಆಮೇಲೆ ರಾಜ್ಕುಮಾರ್ ಅವರ ಕೊನೆಯ black & white ಚಿತ್ರ.
ಕರೆಕ್ಟ್.
ಆಮೇಲೆ ಕ್ಯಾಸೆಟ್ಟನ್ನು ಅವರು ಕಲರಲ್ಲಿ ಮಾಡಿದರು.
ಹ್ಮ್ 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 ಹ್ಮ್
ಹಾಗಾಗಿ ನಿಂತ್ಕೊಂಡೆಲ್ಲ ನೋಡ್ದೋ, ಬಹಳ ಚೆನ್ನಾಗಿ ಬಂದಿದೆ ಸಿನಿಮಾ ಅಂದ್ಕೊಂಡು.
ಹ್ಮ್
ಆಮೇಲೆ ಅದು ಯಾಕೆ ಫೇಲ್ಯೂರ್ ಆಯಿತು ಫಿಲ್ಮು, ಅಷ್ಟೊಂದು ಸರಿಯಾಗಿ ನಡೀಲಿಲ್ವಲ್ಲ ಅಂತ.
ಹ್ಮ್
ಆಮೇಲೆ ಸಿನಿಮಾ ಒಂದು ಅರ್ಧ ಮುಗಿದ ಮೇಲೆ ಎಲ್ಲ ಶುರುವಾಯಿತು.
ಅನಾಲಿಸಿಸ್ ಸ್ಟಾರ್ಟ್ ಆಯ್ತಾ? ಹ್ಮ್
ಎಲ್ಲ ಬೋಂಡ ಬಜ್ಜಿ ಎಲ್ಲ ಬಂದಿತ್ತು ಅಂತ ತಿನ್ಕೊಂಡು ಎಲ್ಲರೂ ಒಂದೊಂದು ಅಭಿಪ್ರಾಯ ಹೇಳಿದ್ರು.
ಹ್ಮ್ ಹ್ಮ್
ಇಲ್ಲ, ಅಣ್ಣವರ ಅಭಿನಯ ಚೆನ್ನಾಗಿದೆ, ಇವ್ರು ಸರಿಯಾಗಿ ಮಾಡಿಲ್ಲ, ಅವ್ರು ಸರಿಯಾಗಿ ಮಾಡಿಲ್ಲ, ಡೈರೆಕ್ಷನ್ ಇಂಥ ಕಡೆ ಫೇಲ್ಯೂರು ಅಂತ ಹೀಗೆ ಹೇಳ್ತಾಯಿದ್ರು.
<laughs> ಹ್ಮ್
ರಾಜ್ಕುಮಾರ್ ಪಂಚೆ ಉಟ್ಕೊಂಡಿದ್ರಲ್ಲ, ಹಿಂಗೆ ಸುಮ್ಮನೆ ಹಿಂಗೆ ಕೇಳಿಸ್ಕೊಂಡು ನಿಂತಿದ್ರು. ಆಮೇಲೆ ಅವ್ರಿಗೆ ಅವರೇ ಮಾತಾಡ್ಕೊಳ್ತಾ, ಇಲ್ಲ ರೀ ನಮ್ಮ ಜನಗಳಂತ ದಡ್ರಲ್ಲಪ್ಪ, ಅದು ಅವ್ರಿಗೆ ಅವ್ರಿಗೆ ಮಾತಾಡ್ದ ಹಾಗೆ, ಜನಗಳಂತ ದಡ್ರಲ್ಲ, ಸಂಭಾಷಣೆಗಳಲ್ಲಿ ಜೀವನೇ ಇಲ್ವಲ್ಲ, ಯಾವ ಡೈಲಾಗನ್ನು ಜನ ಜ್ಞಾಪಕ ಇಟ್ಕೊಳ್ತಾರೆ.
ಹ್ಮ್ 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 ಹ್ಮ್
ಈಗ ಸತ್ಯ ಹರಿಶ್ಚಂದ್ರ ಸಿನಿಮಾದ ಅಭಿನಯ ಇವೆಲ್ಲ ಒಂದು ಕಡೆ ಇಡಿ ರಂಗಸಜ್ಜಿಕೆನ, ಬಟ್ ಡೈಲಾಗ್ಗಳು ಎಲ್ಲ ಕಾಲಕ್ಕೂ ನಿಂತ್ಕೊಳ್ಳುತ್ತೆ.
ಹೆಂಗಿದೆ? ಹೌದು ಹೌದು.
ಆ ಥರ ಬರಬೇಕದು, ಏನು ಇದೇ ಇಲ್ವಲ್ಲ ಇದರಲ್ಲಿ, ಅದು ನನಗೆ ತುಂಬ ಕೊರತೆ ಅಂತ ಅನ್ನಿಸ್ತು ಅಂತ ಅವ್ರ ಫೀಡ್ಬ್ಯಾಕ್.
ಅವ್ರ ಫೀಡ್ಬ್ಯಾಕ್ ಕೊಟ್ಟಿರೋದು.
ಆವಾಗ ನಮಗೆ ಅವ್ರು ಅಬ್ಸರ್ವ್ ಮಾಡೋದು ಹೇಗಿರುತ್ತೆ, ಒಬ್ಬ ನಾವುಗಳು ಮಾಡೋದಕ್ಕೂ.
ನಿಜ ನಿಜ. ಈಗ ನಾನು ಮಾಡಿದ್ದೀನಿ ಅನ್ನೋ ಒಂದು ಹೆಮ್ಮೆ ಅಥವಾ ಹಿರಿತನ ಇಲ್ಲ ಅದರಲ್ಲಿ, ತಪ್ಪು ಏನು ಅನ್ನೋದನ್ನ.
ಹಾಂ, ಇಲ್ಲ ಇಲ್ಲ, ಅವ್ರು ಅನಾಲಿಸಿಸ್ ಮಾಡಿದ್ರು, ಬೇರೆ ಯಾರ ಮೇಲೂ ಹಾಕಂಥದ್ದಲ್ಲ, ಸಂಭಾಷಣೆಗಳಲ್ಲಿ ಜೀವ ಇಲ್ಲ. ಆಮೇಲೆ ನಮ್ಮ ಹುಣಸೂರು ಬರೀತಾರಲ್ಲ, ಹುಣಸೂರು ಕೃಷ್ಣಮೂರ್ತಿಯವರು ಪೌರಾಣಿಕ ಚಾರಿತ್ರಿಕ ನಾಟಕಕ್ಕೆ ಅವರು ಬರೆಯುವಂಥ ಡೈಲಾಗ್ಗಳು ಜೀವ ತುಂಬಿಸ್ಬಿಡ್ತಾರೆ, ಜೀವನ ಹಾಗೆ ಹೊಮ್ಮಿಸ್ಬಿಡ್ತಾರೆ.
ಹ್ಮ್ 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 ಅಬ್ಬಾ.
ಆಮೇಲೆ ಅದೆಲ್ಲ ಮಾತಾಯಿತು.
ಹ್ಮ್
ಅದಾದಮೇಲೆ ಹುಣಸೂರು ಕೃಷ್ಣಮೂರ್ತಿಯವರಿಗೆ 75 ವರ್ಷ ತುಂಬಿತು.
ಹ್ಮ್
ಆ 75 ವರ್ಷ ತುಂಬಿದಾಗ ಕಲಾಮಂದಿರದಲ್ಲಿ ಅವ್ರಿಗೊಂದು ನಾಗರಿಕ ಸನ್ಮಾನ, ಪೌರ ಸನ್ಮಾನ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಅವರು ಮೈಸೂರಿನ ಇವ್ರು ತಾನೆ ಕಲಾವಿದರು, ಹುಣಸೂರಿನವರು. ಆವಾಗ ಅದಕ್ಕೆ ಒಂದು ಅದ್ಧೂರಿಯಾದ ಒಂದು ಕಾರ್ಯಕ್ರಮ ಎಲ್ಲ ಆಗುತ್ತೆ. ರಾಜ್ಕುಮಾರ್ ಅವ್ರದ್ದೇ ಇದ್ದಿದ್ದು ಮುಖ್ಯ ಕಾರ್ಯಕ್ರಮ.
ಓಕೆ.
ಆ ಫಂಕ್ಷನ್ ಎಲ್ಲ ಮುಗೀತು, ಆದರೆ ಹುಣಸೂರು ಕೃಷ್ಣಮೂರ್ತಿಯವರೇ ಬಂದಿಲ್ಲ.
ಹ್ಮ್
ಯಾಕೆಂದರೆ ಅವ್ರು ಅಷ್ಟೊತ್ತಿಗೆ ಪ್ರಜ್ಞಾಶೂನ್ಯರಾಗಿ ಕಮಲಾರಾಮನ್ ಆಸ್ಪತ್ರೆಯಲ್ಲಿ ಅವ್ರು ಅಡ್ಮಿಟ್ ಆಗಿದ್ದರು.
ಓ, ಏನಾಗಿತ್ತು?
ಅದು ಅವ್ರಿಗೆ ಏನೋ ಸ್ಟ್ರೋಕ್ ಆಗಿತ್ತು ಅಥವಾ ಏನೋ ಗೊತ್ತಿಲ್ಲ, ಅದು ಪ್ರಜ್ಞಾಹೀನರಾಗಿದ್ದಾರೆ ಅಂತ ಹೇಳ್ತಾಯಿದ್ರು.
ಹ್ಮ್ ಅಯ್ಯೋ, ಹಾ.
ನಮಗದು ಇದಕ್ಕೆ ಹೋದೆ, ಫಂಕ್ಷನ್ಗೆ ಹೋಗಿದ್ದೆ. ಅಲ್ಲಿಂದ ಬಂದೋಬಸ್ತ್ ಡ್ಯೂಟಿ ಲಕ್ಷ್ಮೀಪುರಮಲ್ಲಿ ಇದ್ದಿದ್ದರಿಂದ ತಕ್ಷಣ ಬಂದು ರಾಜ್ಕುಮಾರ್ ಅವ್ರದ್ದು ಕಾರಿಲ್ಲಿ ಬಂದು ನಿಂತ್ಕೊಳ್ಳುತ್ತೆ, ಅಲ್ಲಿ ನಾನು ಬಂದೋಬಸ್ತ್ ಕೊಡಬೇಕು ಅಂತ ನಮ್ಮ ಪ್ಲ್ಯಾನು. ಹೇಗೆ ಅಂತಂದರೆ ರಾಜ್ಕುಮಾರ್ ಅವ್ರು ಮುಂದ್ಗಡೆಯಿಂದ ಹೋಗಾಗಿಲ್ಲ, ಮುಂದ್ಗಡೆ ಕಮಲಾರಾಮನ್ ಇದಿದೆಯಲ್ಲ ಅಲ್ಲಾದರೆ ಜನ ತುಂಬ್ಕೊಂಡ್ಬಿಡ್ತಾರೆ.
ಮೇನ್ ಎಂಟ್ರೆನ್ಸ್ ಇಂದ ಇಲ್ಲ,
ಸೊ ಹಿಂಭಾಗದಲ್ಲಿ ಶಾರದಾ ವಿಲಾಸ ಕಾಲೇಜ್ ಬರುತ್ತಲ್ಲ, ಅಲ್ಲಿಂದ ಒಳಗಡೆ ಹೋದರೆ ದೊಡ್ಡ ವಿಶಾಲವಾದ ಜಾಗ, ಒಂದು ಕಾಂಪೌಂಡು ಖಾಲಿ ಜಾಗ ಇತ್ತು.
ಕರೆಕ್ಟ್,
ಅಲ್ಲಿ ಒಂದು ಅವ್ರ ಕಾರ್ ನಿಲ್ಲಿಸ್ಕೊಳ್ತಾರೆ. ಆಮೇಲೆ ಅಲ್ಲಿ ಹೋಗಿ ರಾಜ್ಕುಮಾರ್ ಅವ್ರು ನೋಡಿಕೊಂಡು ವಾಪಸ್ ಬರ್ತಾರೆ. ನಾವು ಬಂದೋಬಸ್ತ್ ಅಲ್ಲಿ ಜನ ಬರ್ದ ಹಾಗೆ ನೋಡ್ಕೊಳ್ಳೋದು ಅಂತ.
ಎಕ್ಸಿಟ್.
ಹಾಗೆ ಕಾಂಪೌಂಡ್ ಗಿಂಪೌಂಡ್ ಹತ್ರ ಎಲ್ಲ ಪೊಲೀಸ್ನವ್ರು ಹಾಕಿ ನಾವು ರೆಡಿಯಾಗಿದ್ದೋ.
ಹ್ಮ್
ರಾಜ್ಕುಮಾರ್ ಅವ್ರು ಬಂದರು. ಬಂದು ಅವರು ಮತ್ತು ಪಾರ್ವತಮ್ಮನವರು ಒಂದು ಅಂಬಾಸಿಡರ್ ಕಾರಲ್ಲಿ ಬಂದರು. ಏನು ಉರಿ ಬಿಸಿಲು ಅವತ್ತು. ಒಳಗಡೆ ಹೋಗೆಲ್ಲ ಮಾತಾಡಿಸ್ಕೊಂಡು ಅಥವಾ ಎಲ್ಲ ನೋಡಿಕೊಂಡು ಬಂದರು. ಪಾರ್ವತಮ್ಮನವರು ಅಲ್ಲೇ ಆ ಕಾರಿಡಾರಲ್ಲಿ ಯಾರ ಹತ್ರನೋ ಮಾತಾಡ್ತಾಯಿದ್ರು. ರಾಜ್ಕುಮಾರ್ ಹಾಗೆ ನಡ್ಕೊಂಡು ಬಂದರು. ಕಾರಲ್ಲಿ ಬಂದು ಕೂತ್ಕೊಂಡ್ರು. ಆಗ ಆ ಕಾರ್ಗೇನು AC ಗಿಸಿ ಈ ಥರ ಲಕ್ಸುರಿಗಳು ಏನೂ ಇರಲೇ ಇಲ್ಲ, ಆರ್ಡಿನರಿ ಕಾರು.
<laughs>
ಆ ಬಾಗಿಲನ್ನು ತೆಗೆದು, ಕಾರಿನ ಮುಂಭಾಗದ ಬಾಗಿಲು ತೆಗೆದು ಗಾಳಿ ಬೀಸ್ಕೊಂಡು ಕೂತಿದ್ರು.
ಹ್ಮ್
ನಾನು ಅವ್ರ ಹತ್ರನೇ ನಿಂತಿದ್ದೆ. ನಮ್ಮ ಪೊಲೀಸ್ನವರೆಲ್ಲ ಆ ಕಾಂಪೌಂಡ್ ಹತ್ರ ಅಲ್ಲೊಂದು ವಿಕೆಟ್ ಗೇಟ್ ಇತ್ತು, ಅಲ್ಲೆಲ್ಲ ನಿಂತ್ಕೊಂಡು ಸುಮ್ಮನೆ ಇದು ಮಾಡ್ತಾಯಿದ್ದೋ.
ಹ್ಮ್ ಹ್ಮ್
ಆಗೊಬ್ಬ ಲೇಡಿ, ವಯಸ್ಸಾದ ಒಬ್ಬ ಹೆಂಗಸು, ವಿಧವೆ ಥರ ಇದ್ರು, ಮುದ್ಕಮ್ಮ, ಅವರು ಬಂದರು. ಬಂದಾದ್ಮೇಲೆ ನಮ್ಮ ಪೊಲೀಸವರು, ಇಲ್ಲ ಬಾ ಇಲ್ಲಿ ಬರಬೇಡ, ಹೋಗಮ್ಮ ಆಮೇಲೆ ಬರುವಂತೆ ಅದು ಇದು ಅಂತ ಗಲಾಟೆ ಮಾಡ್ತಾಯಿದ್ರು.
ಹ್ಮ್
ಆಮೇಲೆ ಅಯ್ಯೋಯ್ಯೋ ಕರೀರಿ ಬಿಡಿ ಬಿಡಿ ಅವ್ರನ್ನ ಒಳಗೆ ಅಂತ ರಾಜ್ಕುಮಾರ್ ಅಂದರು.
ಹಾ
ನಾನು ಇಲ್ಲೇ ಅವ್ರ ಪಕ್ಕನೇ ನಿಂತಿದ್ದಲ್ಲ, ನಾನು ಗೊತ್ತಾಗಲೇ ಏಯ್ ಅವ್ರು ಬಿಡಪ್ಪ ಇಲ್ಲಿ ಅಂತ ಅಂದೆ ಅಷ್ಟೇ.
ಹ್ಮ್ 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 ಹ್ಮ್
ಅವರು ಅಜ್ಜಿ ಬಂದರು, ಹಾಗೆ ನಡ್ಕೊಂಡು ಬಂದರು.
ಬಂದ್ರು.
ಏಯ್ ಪಾರ್ವತಿ ಬಾಯ್ಲಿ ಅಂತ ಜೋರಾಗಿ ರಾಜ್ಕುಮಾರ್ ಧ್ವನಿ, ಅವ್ರು ಅಷ್ಟೊಂದು ಜೋರಾಗಿ ಮಾತಾಡ್ತಾರೆ ಅಂತಲೇ ಗೊತ್ತಿಲ್ಲ.
ಹ್ಮ್ ಹ್ಮ್ ಗೊತ್ತಿರ್ಲಿಲ್ಲ.
ಪಾರ್ವತಮ್ಮನವ್ರು ಅಲ್ಲೆಲ್ಲ ಮಾತಾಡ್ತಿದ್ರು, ಅವರು ಬೆಚ್ಚಿ ಬಿದ್ದಂಗಾಗಿ ಅವರು ದಡ ದಡ ಅಂತ ಕಾರ್ ಹತ್ರ ಬಂದರು.
ಬಂದ್ರು,
ಬಂದಾದಮೇಲೆ ಆ ಅಮ್ಮ ಅವರು ಬಂದರು.
ಹ್ಮ್
ಬಂದಾದಮೇಲೆ ಇಬ್ಬರು ದಂಪತಿಗಳು ಹೋಗಿ ಕೈ ಮುಗಿದು ಕಾಲಿಗಿಬ್ಬರು ನಮಸ್ಕಾರ ಮಾಡಿದ್ರು.
ಅಯ್ಯೋ, ಯಾರವರು?
ಅವರು ಆಮೇಲೆ ಅಮ್ಮ ಹಿಂಗೆ, ನಾನು ಅಲ್ಲೇ ಹತ್ತಿರದಲ್ಲಿ ನಿಂತಿದ್ರು, ಹಿಂಗಂತ ಇದ್ರು. ಅಂದರೆ ಅವ್ರಿಗೆ ಉಮ್ಮಳಿಸಿ ಬರ್ತಾಯಿತ್ತು ದುಃಖ, ಯಾರು ಅಂತ ನಮಗೂ ಗೊತ್ತಿಲ್ಲ.
ಹಾ ಹ್ಮ್ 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 ಹ್ಮ್
ಆಮೇಲೆ ಇಲ್ಲ ದೇವ್ರು ಕಾಪಾಡ್ತಾನೆ, ನೀವೇನು ಯೋಚನೆ ಮಾಡಬೇಡಿ ಹಾಗೆ ಹೇಗೆ ಅಂತ ರಾಜ್ಕುಮಾರ್ ಅಂದರು. ಹಾಗೆ ಸುಮ್ಮನೆ ನಿಂತ್ಕೊಂಡ್ರು. ನಾನು ಅವಾಗ ಅನ್ಕೊಂಡೆ ಅವರ ಯಾರೋ ಹುಣಸೂರು ಕೃಷ್ಣಮೂರ್ತಿಯವರ ಮನೆಯವ್ರು ಯಾರೋ ಇರಬೇಕು ಅಂತ.
ಓಕೆ ಓಕೆ ನಾನು ಹಾಗೆ ಅನ್ಕೊಂಡೆ ನೀವು ಹೇಳಿದಾಗ.
ಅದೇ ಅದೇ ಅದು ಅವರ ಮನೆಯವ್ರು ಯಾರೋ, ಅವ್ರ ಪತ್ನಿನೋ ಅಥವಾ ಇನ್ನೊಬ್ಬರು ಯಾರೋ ಗೊತ್ತಿಲ್ಲ ನಮಗೆ, ಮೇ ಬಿ ಅವರೇ ಇರಬೇಕು ಅಂದ್ಕೊಂಡು ನಾನು ಸುಮ್ಮನೆ ನಿಂತಿದ್ದೆ.
ಹಾ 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 ಹ್ಮ್
ಆಮೇಲೆ ಏನು ಇದು ಮಾಡಬೇಡಿ ಅಂತ ಪಾರ್ವತಮ್ಮನವರು ತುಂಬ ಆತ್ಮೀಯತೆಯಿಂದ ಅವ್ರನ್ನ ಮಾತಾಡ್ಸಿದ್ರು.
ಹ್ಮ್
ಆಮೇಲೆ ಇಬ್ಬರು ಗಂಡ ಹೆಂಡತಿ ಹೊರಟರು.
ಹೊರಟ್ರು.
CF ಆದಮೇಲೆ ಇವರು ಅಮ್ಮ ಅಲ್ಲೇ ನಿಂತಿದ್ರು.
ಹಾ
ಆಮೇಲೆ ತಾವ್ಯಾರೋ ಗೊತ್ತಾಗಲಿಲ್ಲ ಅಂದೆ. ನಾನು ಹುಣಸೂರು ಕೃಷ್ಣಮೂರ್ತಿಯವರ ಅಕ್ಕ ಅಂತ ಅಂದರು. ಅವರು ಶೇಷಮ್ಮ ಅಂತ ಅವ್ರ ಹೆಸರು.
ಹಾ ಓಕೆ.
ಆಮೇಲೆ ರಾಜ್ಕುಮಾರ್ ಅವರು ಮೊದಲಿಂದಲೂ ಗೊತ್ತಾ ಅಂತ ನಮ್ಮ ಪ್ರಶ್ನೆಗಳವೇ, ಕ್ಯೂರಿಯಾಸಿಟಿ.
ಕ್ಯೂರಿಯಾಸಿಟಿ.
ಇಲ್ಲ, ಸತ್ಯ ಹರಿಶ್ಚಂದ್ರ ಟೈಮಲ್ಲಿ ಬಂದಿದ್ದು, ಅದಾದಮೇಲೆ ನಾನು ನೋಡೇ ಇಲ್ಲ.
ಹಾಂ.
ಅಂದರೆ 61ನೇ ಇಸ್ವಿ, ಇದು ನಡೀತಾ ಇರೋದು 86, 87ನೇ ಇಸ್ವಿನಲ್ಲಿ.
ಅಯ್ಯಪ್ಪ,
ಅಲ್ಲಿ ತನಕ ಅವ್ರು ಒಂದ್ಸರಿನೂ ನೋಡಿಲ್ಲ ರಾಜ್ಕುಮಾರ್ ಅವ್ರನ್ನ.
20 ವರ್ಷದ ಮೇಲಾಗಿದೆ.
ಹಾಂ, ಅವ್ರು ಯಾವಾಗ ಅಲ್ಲಿ ನಡ್ಕೊಂಡು ಬಂದರೋ ಅದು ಒಂಥರ ನಮ್ಮ ವಿಧವೆಯರು ಹಾಕಳ ಅಂತ ಒಂಥರ ಮೆರೂನ್ ಕಲರ್ದಿರುತ್ತೆ ನೋಡಿ, ಆ ಥರದ್ದು ಕಾಟನ್ ಸ್ಯಾರಿ ಅವ್ರು ಉಟ್ಕೊಂಡಿದ್ದು.
ಮಲ್ಲ ಬಟ್ಟೆ. ಹಾ.
ತಲೆ ಕೂದಲೆಲ್ಲ ಬೆಳ್ಳಗಾಗಿದೆ, ವಯಸ್ಸಾಗಿದೆ.
ಹ್ಮ್.
ಬಟ್ ಅವ್ರನ್ನ ರಾಜ್ಕುಮಾರ್ ಐಡೆಂಟಿಫೈ ಮಾಡಿದ್ರು.
ಕಂಡು ಹಿಡಿದು.
ಪೊಲೀಸ್ನವ್ರಲ್ಲಿ ಗಲಾಟೆ ಮಾಡಿದ ತಕ್ಷಣ ಏ ಬಿಡಿ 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 ಅಂತ ಇವರೇ ಎದ್ದು ಬಂದರು.
ಹ್ಮ್.
ಆಮೇಲೆ ಎಲ್ಲ ಆಯಿತು. ಆಮೇಲೆ ಪಾರ್ವತಮ್ಮನವರು ಅವರು ಗೊತ್ತಲ್ವಾ ಅಂತಂದೆ. ಇಲ್ಲ, ಅವ್ರು ಇವತ್ತೇ ನಾನು ನೋಡಿದ್ದು.
<laughs>
ದಂಪತಿಗಳು ಹೇಗೆ ತಮ್ಗೆ ಎಷ್ಟು ಅಪಾರವಾದ ಐಶ್ವರ್ಯ ಇರ್ಬೋದು, ಕೀರ್ತಿ ಪತಾಕೆಗಳಿರ್ಬೋದು, ಆದರೆ ಒಬ್ಬ ಸಹಮಾನವನನ್ನು, ಹುಣಸೂರು ಕೃಷ್ಣಮೂರ್ತಿಯವ್ರನ್ನ ಮಾತಾಡ್ಸೋದು ಬೇರೆ, ಆದರೆ ಅವರ ಅಕ್ಕನ ಗೊತ್ತಿರೋಂಥವ್ರು ಅಷ್ಟು ಮಾತಾಡ್ಸೋದಿದೆಯಲ್ಲ, ಅವ್ರಿಗೊಂದು ಇಂಪಾರ್ಟೆನ್ಸ್ ಕೊಡೋದಿದೆಯಲ್ಲ, ಭಾಳ ನನಗೆ ಹೃದಯ ತುಂಬಿ ಬಂದ್ಬಿಡ್ತದು.
ಹೌದು ಹೌದು. ಹಾ. ಅಕ್ಕ ಅವ್ರ ಹೃದಯವಂತಿಕೆ ನೋಡಿ.
ನಡವಳಿಕೆಗಳು ಅಂದರೆ ಹೀಗಿರಬೇಕು ನೋಡಿ.
ನಿಜ.
This is culture.
ಹ್ಮ್.
ಇದಕ್ಕೆ ವಿದ್ಯೆ ಬೇಕಾಗಿಲ್ಲ ನಿಮಗೆ, ಯಾರು ಹೇಳ್ಕೊಳ್ಳೋಂಥದ್ದಲ್ಲ.
ಆಮೇಲೆ ಅದನ್ನ ಸ್ಕೂಲಲ್ಲಿ ಹೇಳ್ಕೊಡುವಂಥದ್ದು ಅಲ್ಲ.
ಮನುಷ್ಯನಲ್ಲಿ ತಾನು ಅತ್ಯಂತ ತಾನು ವಿಧೇಯ, ತನಗಿಂತ ಕಿರಿಯರಿಲ್ಲ ಅಂತ ಭಾವಿಸಿದ್ರೆ ಮಾತ್ರ ಇಂಥ ಮನೋಭಾವ ಬರೋಕ್ಕೆ ಸಾಧ್ಯ ಅಲ್ವೇ?
ನಿಜ ನಿಜ.
ಅವ್ರಿಗೆ ನಾನತ್ವ ಏನಾರ ಬಂದುಬಿಟ್ರೆ ಅವರು ಹಾಗಾಗತ್ತೆ.
ಬ್ಯೂಟಿಫುಲ್.
ನನಗೆ ಯಾರೋ ಒಬ್ಬರು ಹೇಳ್ತಾಯಿದ್ರು, ನಮ್ಮ ನಾಗತಿಹಳ್ಳಿ ಚಂದ್ರಶೇಖರ್ ಸಿನಿಮಾ, ನಾವು ಹೋಗೋ ಬಾರೋ ಗೆಳೆಯರು, ರಾಜ್ಕುಮಾರ್ ಅವ್ರಿಗೆ ಯಾವುದೋ ಒಂದು ಸಿನಿಮಾದ ಕಥೆನ ಅವರು ಹೇಳೋದಕ್ಕೆ ಅಂತ ಹೋಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅವರು ರಿಚರ್ಡ್ ಲೂಯಿಸ್ ಇವರೆಲ್ಲ ಹೋದಾಗ ರಾಜ್ಕುಮಾರ್ ಅವರು ಕೂತ್ಕೊಂಡು ಕತೆ ಕೇಳ್ತಾ ಇದ್ರಂತೆ.
ಹ್ಮ್.
ಆಮೇಲೆ ಹೀಗೆ ಕೇಳಿಸ್ಕೊಳ್ತಾ ಕೂತಿದ್ದವರು ಅವರು ಅವ್ರ ತಮ್ಮ ಕೇಳ್ತಾ ಇದ್ರಂತೆ. ಆಮೇಲೆ ಅದು ಹಕ್ಕಿ ಇಲ್ಲಿಂದ ಬರುತ್ತೆ, ಹಕ್ಕಿ ಹೀಗೆ ಹಾರೋಗ್ಬಿಡುತ್ತೆ ಅಂತ ಕಥೆಯಲ್ಲಿ ರಿಚರ್ಡ್ ಲೂಯಿಸ್ ಹೇಳಿದ್ರು.
ಕತೆನಲ್ಲಿ. ಹಾ.
ಹೂ ಪುರ್ರ್ ಅಂತ ಹೋಗ್ಬಿಡುತ್ತಲ್ವಾ ಅಂತ ರಾಜ್ಕುಮಾರ್ ಈ ಸಣ್ಣ ಮಕ್ಕಳು ಹೇಳ್ತಾರಲ್ಲ ಆ ಥರ ಮುಗ್ಧತೆ ಆ ಕಥೆ ಜೊತೆನೇ ಹೊಟ್ಟೋಗ್ಬಿಟ್ರಂತೆ.
ಕರೆಕ್ಟ್. ಆ ಮುಗ್ಧತೆಯಿಂದ.
ಇವ್ರಿಗೆ ಆಶ್ಚರ್ಯ, ಏನಪ್ಪ, ಓನ್ಲಿ ಆ ಮುಗ್ಧತೆ ಇರೋನು ಮಾತ್ರನೇ ಕಥೆನ ಸರಿಯಾಗಿ ಕೇಳಿಸ್ಕೊಳ್ಬಲ್ಲ, ಕಥೆಯನ್ನು ಅರ್ಥ ಮಾಡ್ಕೊಳ್ಬಲ್ಲ. ಒಳಗಡೆ ಒಂದಿರುತ್ತೆ ನೋಡಿ, ಹಾಂ, ಅದರ ದ್ರವ್ಯ ಇರುತ್ತೆ ನೋಡಿ, ಅದನ್ನು ಅರ್ಥ ಮಾಡ್ಕೊಳ್ಳೋ ಅಂತ ಇದು.
ಅದು ಜೀವಿಸಬಲ್ಲರು ಆ ಕಥೆ ಒಳಗೆ. <laughs> So sweet.
ಅದು ನಾನು ಈಗಲೂ ಅದು ರಾಜ್ಕುಮಾರ್ ಯಾಕೆ ಅಷ್ಟು ತನ್ನ ಡೆಡಿಕೇಟೆಡ್ ಆ್ಯಕ್ಟರ್ ಅಷ್ಟೇ ಅಲ್ಲ, ಪರಕಾಯ ಪ್ರವೇಶ ಆಗೋದು ಇದರಿಂದಲೇ.
<laughs>
ಒಂದು ಹಕ್ಕಿ ಹಾರೋಯ್ತು ಅನ್ನೋದು ನಮಗೇನು ಸುದ್ದಿನೇ ಅಲ್ಲ, ಅದು ಹಾರೋಯ್ತು, ಆದರೆ ಅದು ಪುರ್ರಂತ ಓಡೋಯ್ತು ಅಂತ ಹೇಳೋದನ್ನು ಅವರು ಅದನ್ನು ಎಕ್ಸೈಟ್ಮೆಂಟು ಮತ್ತು ಅದನ್ನು ಕಣ್ಣಲ್ಲಿ ನೋಡ್ತಾ ಇದ್ದಾರೆ ರಾಜ್ಕುಮಾರ್ ಹಾರೋಗಿದ್ದನ್ನು.
ನಿಜ ನಿಜ. ಹ್ಮ್ ಹ್ಮ್ ಹ್ಮ್. ಆ excitement. Correct correct.
So that was ಅವರ ನೋಡಿ ಕತೆ ಹೇಳ್ತಾ ಇದ್ರೆ ಏನು, ಇದರಲ್ಲಿ ಎಷ್ಟು ಜನ ನೋಡ್ಬೋದು, ಕಮರ್ಷಿಯಲ್ ಎಲಿಮೆಂಟ್ ಎಷ್ಟಿದೆ, ಈ ಥರ ಒಂಥರ ವಕ್ರವಾದಂಥ ಪ್ರಶ್ನೆಗಳನ್ನು ಇಟ್ಕೊಂಡು ನೋಡೋ ಅಂಥವ್ರನ್ನೂ ಅವರೇ ಹೆಚ್ಚು ನೋಡಿರೋದಲ್ಲ ಅವರೇ.
His involvement and dedication towards that. <laughs> ನೋಡಿದೀವಿ. ಹೌದು ಹೌದು. ಹ್ಮ್. <laughs>
ಅದ್ರ ನಡುವೆ ಈ ಥರದ ಒಬ್ಬ ಕಲಾವಿದ, ನೈಜ ಕಲಾವಿದ ಹೀಗಿರ್ತಾರೆ ಅನ್ನೋದಕ್ಕೆ ರಾಜ್ಕುಮಾರ್ ಯಾವತ್ತಿಗೂ ಅವರು ಒಂದು ಉದಾಹರಣೆ, ಶ್ರೇಷ್ಠ ಉದಾಹರಣೆ. ಆಮೇಲೆ ಅವರ ಡೈಲಾಗ್ಸ್ ನೋಡಿ, ಓದಿರೋದು 4ನೇ ಕ್ಲಾಸು, ಆದರೆ ಆಮೇಲೆ ಯಾವುದೋ ನಾಟಕದ ಕಂಪ್ನಿನಲ್ಲಿ ಪುಟ್ಟ ಪಾತ್ರಗಳಲ್ಲಿ ಮಾಡ್ಕೊಂಡಿದ್ದಂಥವ್ರು.
ಎಂತೆಂಥ ಡೈಲಾಗ್ಸ್
ಆದರೆ ಅವರನ್ನು ಉಚ್ಚಾರಣೆ ಹೇಗಿದೆ, ಕನ್ನಡ ಅವ್ರು ಮಾತಾಡಿದ್ರೆ ಇದಕ್ಕಿಂತ ಬೆಸ್ಟಾಗಿ ಕನ್ನಡನ ಬಳಸೋಕ್ಕಾಗಲ್ಲ, ಆ ರೀತಿ ಕನ್ನಡವನ್ನು ಬಳಸ್ತಾರೆ.
ಹ್ಮ್
ಕನ್ನಡ ಅವರ ಕನ್ನಡದ ಮಾದರಿ, ಸಂಭಾಷಣಾ ಮಾದರಿ ಇವತ್ತಿಗೂ ಅದು ಒಂದು ದೊಡ್ಡ ಉದಾಹರಣೆ. ಅದು ಅಭಿನಯಿಸ್ತಾರೆ, ಇಡೀ ಬರೀ ಮುಖ ಅಷ್ಟೇ ಅಲ್ಲ, ಅವರು ಅಭಿನಯಿಸಿದಾಗ ಸಂಭಾಷಣೆ ಹೇಳ್ಬೇಕಾದ್ರೆ ಇಡೀ ಮುಖ ದೇಹನೇ ಅಭಿನಯಿಸ್ತಾ ಇರುತ್ತೆ, ಅದಕ್ಕೆ ಜೀವ ಕೊಡ್ತಾರೆ ಹಾಗೆ.
ನಿಜ ನಿಜ. ನಿಜವಾಗಿ
That is ಅದು ರಾಜ್ಕುಮಾರ್ ಅವರು.
Yes, beautiful beautiful. ನಾನು ಯೋಚನೆ ಮಾಡ್ತಾ ಇದ್ದೀನಿ ನೀವು ಮಾತಾಡುವಾಗ ಬ್ಯಾಕ್ಗ್ರೌಂಡಲ್ಲಿ ನೀವು ಇದನ್ನೆಲ್ಲ ಇಷ್ಟು ಹತ್ತಿರದಿಂದ ನೋಡಿದ್ರಲ್ಲ, ನಿಮ್ದು ಎಂಥ ಯೋಗ ಅಲ್ವಾ ಅಂತ.
ಯೋಗನೇ ಅದು. ಅವಾಗ ಗೊತ್ತಾಗಲಿಲ್ಲ,
ಅದೇನೋ ಒಂಥರ A is equal to B, B is equal to C, A is equal to C ಅಂದಂಗೆ ನೀವು ಅವ್ರನ್ನ ನೋಡಿದ್ರಿ, ನಾವು ನಿಮ್ಮನ್ನ ನೋಡಿದ್ವಿ, ಸೊ ನಾವು ಅವ್ರನ್ನ ನೋಡ್ದಂಗೆ ಆಯ್ತು.
ಆಯ್ತಷ್ಟೆ.
<laughs> ಇಷ್ಟು ಹತ್ತಿರದಿಂದ ಕೇಳೋ ಸೌಭಾಗ್ಯ ಇನ್ನೆಲ್ಲಿರುತ್ತೆ ನಮಗೆ ರಾಜ್ಕುಮಾರ್ ಅವ್ರ ಬಗ್ಗೆ.
ಇಲ್ಲ, ಅದು ನನಗೆ ನನ್ನ ಹತ್ರದ ಒಡನಾಟದ ನೆನಪುಗಳದು.
ಹಾಂ
ಇನ್ನು ಮುಂದೆ ಅವ್ರದ್ದು ಶಕ್ತಿಧಾಮದ ಒಂದು ನಡೆಯುತ್ತಲ್ಲ, ಅಲ್ಲಿಂದ ರಾಜ್ಕುಮಾರ್ ಅವರ ಕುಟುಂಬದ ಸಂಪರ್ಕ ಮತ್ತು ರಾಜ್ಕುಮಾರ್ ಅವರ ಸಂಪರ್ಕ ಒಂದು ರೀತಿ ಹೆಚ್ಚಿನ ರೀತಿ ಆಗುತ್ತೆ.
ಹ್ಞೂ ಹಾಂ ಓಕೆ, ಎಸ್.
ಅದನ್ನು ನಾನು ನೆಕ್ಸ್ಟ್ ಹೇಳ್ತೀನಿ.